Karnataka Grameena Bank Recruitment 2025. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ 1425 ಹುದ್ದೆಗಳಿಗೆ ನೇಮಕಾತಿ. ಪದವೀಧರರು ಕೂಡಲೇ ಇಂದೇ ಅರ್ಜಿ ಸಲ್ಲಿಸಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ದೊಡ್ಡ ನೇಮಕಾತಿಯನ್ನು ಪ್ರಕಟಿಸಿದೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಒಟ್ಟು 1425 ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಇದರಲ್ಲಿ Office Assistant, Clerk, Assistant Manager, Officer Scale Y ಮತ್ತು ಮ್ಯಾನೇಜರ್, ಆಫೀಸರ್ ಸ್ಕೇಲ್ ವೈ ಹುದ್ದೆಗಳು ಸೇರಿವೆ. ಹಾಗಾಗಿ ಪದವೀಧರರು ಇಂದೇ ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಸಲ್ಲಿಸಲು ಕೋರಿದೆ. ಹಾಗಾಗಿ ಇದು ಒಂದು ಉತ್ತಮ ಅವಕಾಶವನ್ನು ಅಭ್ಯರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಿ. ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ಪ್ರಾರಂಭವಾದ ದಿನಾಂಕ 1 ಸೆಪ್ಟೆಂಬರ್ 2025 ಹಾಗೂ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 21 ಸೆಪ್ಟೆಂಬರ್ 2025 ಆಗಿರುತ್ತದೆ. ಹಾಗಾಗಿ ಅಭ್ಯರ್ಥಿಗಳು ಕೊನೆಯ ದಿನದವರೆಗೂ ಕಾಯದೆ ಇಂದೇ ಅರ್ಜಿಗಳನ್ನು ಸಲ್ಲಿಸಿ.
ಆಸಕ್ತ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ KarnatakaGrameenaBank.comಗೆ ಭೇಟಿ ನೀಡುವ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಹುದ್ದೆಗಳ ಸಂಖ್ಯೆ: ಈ ನೇಮಕಾತಿಯಲ್ಲಿ 800 ಹುದ್ದೆಗಳನ್ನು ಕಚೇರಿ ಸಹಾಯಕರು, ಅಂದರೆ ಗುಮಾಸ್ತರಿಗೆ ಕಾಯ್ದಿರಿಸಲಾಗಿದೆ. ಇದಲ್ಲದೆ ಸಹಾಯಕ ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ I ಗಾಗಿ 500 ಹುದ್ದೆಗಳು ಮತ್ತು ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ ಎ ಗಾಗಿ 125 ಹುದ್ದೆಗಳನ್ನು ಬಿಡುಗಡೆ ಮಾಡಲಾಗಿದೆ. ಈ ರೀತಿಯಾಗಿ ಒಟ್ಟು 1425 ಅಭ್ಯರ್ಥಿಗಳು ನೇಮಕಾತಿಯ ಅವಕಾಶವನ್ನು ಪಡೆಯುತ್ತಾರೆ.
ಅರ್ಹತೆಗಳೇನು? ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಹೊಂದಿರಬೇಕು. ಅಲ್ಲದೆ ಅಭ್ಯರ್ಥಿಯು ಕನ್ನಡ ಭಾಷೆಯ ಜ್ಞಾನವನ್ನು ಹೊಂದಿರಬೇಕು. ವಯಸ್ಸಿನ ಮಿತಿ ಎಷ್ಟು? ವಿವಿಧ ಹುದ್ದೆಗಳಿಗೆ ವಿಭಿನ್ನ ವಯೋಮಿತಿಗಳನ್ನು ನಿಗದಿಪಡಿಸಲಾಗಿದೆ. ಕಚೇರಿ ಸಹಾಯಕ, ಕ್ಲರ್ಕ್ ಹುದ್ದೆಗೆ 18ರಿಂದ 28 ವರ್ಷ ವಯಸ್ಸಿನ ಮಿತಿ ಇದೆ. ಸಹಾಯಕ ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ ವೈ ಹುದ್ದೆಗೆ ಕನಿಷ್ಠ ವಯಸ್ಸು 18 ವರ್ಷಗಳು ಮತ್ತು ಗರಿಷ್ಠ 30 ವರ್ಷಗಳು. ಅದೇ ಸಮಯದಲ್ಲಿ ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ ಎ ಹುದ್ದೆಗೆ ಅಭ್ಯರ್ಥಿಯ ವಯಸ್ಸು 21ರಿಂದ 32 ವರ್ಷಗಳ ನಡುವೆ ಇರಬೇಕು. ಮೀಸಲು ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರಿ ನಿಯಮಗಳ ಪ್ರಕಾರ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಲಾಗುವುದು.
ಅರ್ಜಿ ಶುಲ್ಕ ಎಷ್ಟು? ಸಾಮಾನ್ಯ ಮತ್ತು ಒಬಿಸಿ ವರ್ಗದ ಅಭ್ಯರ್ಥಿಗಳು ಅರ್ಜಿ ಶುಲ್ಕವಾಗಿ 850 ರು.ಗಳನ್ನು ಪಾವತಿಸಬೇಕಾಗುತ್ತದೆ. ಅದೇ ಸಮಯದಲ್ಲಿ ಎಸ್ಸಿ, ಎಸ್ಟಿ ಮತ್ತು ದಿವ್ಯಾಂಗ, ಪಿಡಬ್ಲ್ಯೂಬಿಡಿ ವರ್ಗದ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕವನ್ನು 175 ರು.
ಗಳಿಗೆ ನಿಗದಿಪಡಿಸಲಾಗಿದೆ. ಅರ್ಜಿ ಶುಲ್ಕವನ್ನು ಆನ್ಲೈನ್ ವಿಧಾನದ ಮೂಲಕ ಪಾವತಿಸಲಾಗುತ್ತದೆ. ಆಯ್ಕೆ ಪ್ರಕ್ರಿಯೆ ಹೇಗೆ? ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಈ ನೇಮಕಾತಿಯಲ್ಲಿ ಆಯ್ಕೆ ಮೂರು ಹಂತಗಳಲ್ಲಿ ನಡೆಯಲಿದೆ. ಮೊದಲನೆಯದಾಗಿ ಅಭ್ಯರ್ಥಿಗಳಿಗೆ ಪೂರ್ವಭಾವಿ ಪರೀಕ್ಷೆ ಇರುತ್ತದೆ. ಇದರಲ್ಲಿ ಅಭ್ಯರ್ಥಿಗಳ ಮೂಲಭೂತ ಸಾಮರ್ಥ್ಯ ಮತ್ತು ವೇಗವನ್ನು ಪರೀಕ್ಷಿಸಲಾಗುತ್ತದೆ. ಇದರ ನಂತರ ಯಶಸ್ವಿ ಅಭ್ಯರ್ಥಿಗಳನ್ನು ಮುಖ್ಯ ಪರೀಕ್ಷೆಗೆ ಸೇರಿಸಲಾಗುತ್ತದೆ. ಮುಖ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಕರೆಯಲಾಗುತ್ತದೆ. ಎಲ್ಲಾ ಮೂರು ಹಂತಗಳಲ್ಲಿ ಉತ್ತೀರ್ಣರಾದ ನಂತರವೇ ಅಂತಿಮ ಆಯ್ಕೆಯನ್ನು ಮಾಡಲಾಗುತ್ತದೆ.
ಪೂರ್ವಭಾವಿ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳಿಗೆ ತಾರ್ಕಿಕತೆ ಮತ್ತು ಸಂಖ್ಯಾತ್ಮಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ತಾರ್ಕಿಕತೆಯ 40 ಪ್ರಶ್ನೆಗಳು ಇರಲಿವೆ. ಅದು 40 ಅಂಕಗಳಾಗಿರುತ್ತದೆ. ಅದೇ ಸಮಯದಲ್ಲಿ ಸಂಖ್ಯಾತ್ಮಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ 40 ಪ್ರಶ್ನೆಗಳು ಇರಲಿವೆ. ಅದು 40 ಅಂಕಗಳಾಗಿರುತ್ತದೆ. ಈ ರೀತಿಯಾಗಿ ಒಟ್ಟು 80 ಪ್ರಶ್ನೆಗಳು ಇರಲಿವೆ. ಅದು 80 ಅಂಕಗಳಾಗಿರುತ್ತದೆ. ಪರೀಕ್ಷೆಯ ಸಮಯ ಮಿತಿಯನ್ನು 45 ನಿಮಿಷಗಳಿಗೆ ನಿಗದಿಪಡಿಸಲಾಗಿದೆ. ಅಭ್ಯರ್ಥಿಗಳು ವೇಗ ಮತ್ತು ನಿಖರತೆ ಎರಡರ ಮೇಲೂ ಗಮನಹರಿಸಬೇಕಾಗುತ್ತದೆ.
ಸಂಬಳ ಎಷ್ಟು ಸಿಗಲಿದೆ? ಈ ನೇಮಕಾತಿಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆಕರ್ಷಕ ವೇತನ ಪ್ಯಾಕೇಜ್ ನೀಡಲಾಗುವುದು. ಕಚೇರಿ ಸಹಾಯಕ ಗುಮಾಸ್ತ್ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ತಿಂಗಳಿಗೆ ಸುಮಾರು 35,000ರಿಂದ 37,000 ರೂ. ಗಳವರೆಗೆ ವೇತನ ನೀಡಲಾಗುವುದು. ಸಹಾಯಕ ವ್ಯವಸ್ಥಾಪಕ ಅಧಿಕಾರಿ ಸ್ಕೇಲ್ 5 ಅವರಿಗೆ 75,000ರಿಂದ 77,000 ರೂ. ಗಳವರೆಗೆ ಮತ್ತು ವ್ಯವಸ್ಥಾಪಕ ಅಧಿಕಾರಿ ಸ್ಕೇಲ್ 5 ಅವರಿಗೆ 65,000ರಿಂದ 67,000 ರೂ. ಗಳವರೆಗೆ ವೇತನ ನೀಡಲಾಗುವುದು. ಇದಲ್ಲದೆ ಬ್ಯಾಂಕಿಂಗ್ ನಿಯಮಗಳ ಪ್ರಕಾರ ಇತರ ಭತ್ಯೆಗಳು ಮತ್ತು ಸೌಲಭ್ಯಗಳು ಸಹ ಲಭ್ಯವಿರುತ್ತವೆ.